ಎಲ್ಲಿ ಯಾರು ಹಾಕಿದ್ದಾರೆ ಅದಕ್ಕೊಂದು ವೇದಿಕೆ ಮಾಡಿದ್ರೆ ಆ ವೇದಿಕೆಯಲ್ಲಿ ಇಬ್ಬರು ಮುಖಾಮುಖಿ ಚರ್ಚೆ ಮಾಡೋಣ. ಯಾತಕ್ಕೆ ಸುಮ್ಮನೆ ಕನಕಪುರದಲ್ಲಿ ಕೇಸ್ಗಳು ಹಾಕೋದು ಇವ್ರಿಗೆ ರೂಢಿ, ನಮಗೆಲ್ಲ ಅದು. ಇವ್ರಿಗಿರೋದು ಕೇಸ್ಗಳು ಹಾಕೋದು, ಬೆದರ್ಸೋದು, ಅವ್ರನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದು ಅದು ಇವ್ರಿಗೆ ಸೇರಿದ್ದು, ನಮಗಲ್ಲ. ಈಗ ನಿನ್ನೆ ಒಂದು ಮಾತು ಹೇಳಿದ್ದಾರೆ, ನನ್ನ ಗಮನಕ್ಕೆ ಬಂದಿದೆ, ಕೆಲವರು ನಾನೇ ಕಳಿಸ್ಕೊಡ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತ. ಈಗಾಗಲೇ 40 ಜನನ ಜೊತೆಯಲ್ಲಿ ಇಟ್ಕೊಂಡು ಕಾಯ್ತಾ ಇದ್ದಾರೆ ನಮ್ಮ ಜೊತೆ ಬರೋದಕ್ಕೆ dk shivakumar. ನಾವು ಬಾಗಿಲು ತೆಗೆದ್ರೆ 40 ಜನ ಜೊತೆಯಲ್ಲಿ ಬಂದ್ಬಿಡ್ತಾರೆ. ನಾವು ಬಾಗಿಲು ತೆಗೀತಾ ಇಲ್ಲ, ನಾವು ಕಳಿಸುವಂಥ ಪ್ರಶ್ನೆನೇ ಇಲ್ಲ. ಇದನ್ನ ಅವ್ರು ತಿಳ್ಕೋಬೇಕು. ಬಾಗಿಲು ತೆಗೆದ್ರೆ ಬಂದ್ಬಿಡಕ್ಕೆ ರೆಡಿಯಾಗವ್ರೆ 40 ಜನ ಕರ್ಕೊಂಡು dk shivakumar. ಯಾಕೆ ಅಂದ್ರೆ ಅಲ್ಲಿ ಒಳಗಡೆ 4 ಉಪಮುಖ್ಯಮಂತ್ರಿ ಕೇಳ್ತಾವ್ರೆ, ಅಲ್ಲಿರೋದ್ರ ಬದಲು ನಮ್ಮ ಜೊತೆ ಬೆಸ್ಟ್ ಅಂತ ಅವರೇ ತೀರ್ಮಾನ ಮಾಡ್ಕೊಂಡವ್ರು.
ಯಾವಾಗ ಮುಹೂರ್ತ ಇಡ್ತಾ ಇದ್ದೀರಾ?
ನಾವು ಬಾಗಿಲು ತೆಗೀತಾ ಇಲ್ವಲ್ಲ,
ಯಾವಾಗ ಕೀ ಓಪನ್?
ಸದ್ಯಕ್ಕೆ ಅಲ್ಲೇ ಇರಲಿ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲಿ ಯಾರು ಹಾಕಿದ್ದಾರೆ ಅದಕ್ಕೊಂದು ವೇದಿಕೆ ಮಾಡಿದ್ರೆ ಆ ವೇದಿಕೆಯಲ್ಲಿ ಇಬ್ಬರು ಮುಖಾಮುಖಿ ಚರ್ಚೆ ಮಾಡೋಣ. ಯಾತಕ್ಕೆ ಸುಮ್ಮನೆ ಕನಕಪುರದಲ್ಲಿ ಕೇಸ್ಗಳು ಹಾಕೋದು ಇವ್ರಿಗೆ ರೂಢಿ, ನಮಗೆಲ್ಲ ಅದು. ಇವ್ರಿಗಿರೋದು ಕೇಸ್ಗಳು ಹಾಕೋದು, ಬೆದರ್ಸೋದು, ಅವ್ರನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದು ಅದು ಇವ್ರಿಗೆ ಸೇರಿದ್ದು, ನಮಗಲ್ಲ. ಈಗ ನಿನ್ನೆ ಒಂದು ಮಾತು ಹೇಳಿದ್ದಾರೆ, ನನ್ನ ಗಮನಕ್ಕೆ ಬಂದಿದೆ, ಕೆಲವರು ನಾನೇ ಕಳಿಸ್ಕೊಡ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತ. ಈಗಾಗಲೇ 40 ಜನನ ಜೊತೆಯಲ್ಲಿ ಇಟ್ಕೊಂಡು ಕಾಯ್ತಾ ಇದ್ದಾರೆ ನಮ್ಮ ಜೊತೆ ಬರೋದಕ್ಕೆ dk shivakumar. ನಾವು ಬಾಗಿಲು ತೆಗೆದ್ರೆ 40 ಜನ ಜೊತೆಯಲ್ಲಿ ಬಂದ್ಬಿಡ್ತಾರೆ. ನಾವು ಬಾಗಿಲು ತೆಗೀತಾ ಇಲ್ಲ, ನಾವು ಕಳಿಸುವಂಥ ಪ್ರಶ್ನೆನೇ ಇಲ್ಲ. ಇದನ್ನ ಅವ್ರು ತಿಳ್ಕೋಬೇಕು. ಬಾಗಿಲು ತೆಗೆದ್ರೆ ಬಂದ್ಬಿಡಕ್ಕೆ ರೆಡಿಯಾಗವ್ರೆ 40 ಜನ ಕರ್ಕೊಂಡು dk shivakumar. ಯಾಕೆ ಅಂದ್ರೆ ಅಲ್ಲಿ ಒಳಗಡೆ 4 ಉಪಮುಖ್ಯಮಂತ್ರಿ ಕೇಳ್ತಾವ್ರೆ, ಅಲ್ಲಿರೋದ್ರ ಬದಲು ನಮ್ಮ ಜೊತೆ ಬೆಸ್ಟ್ ಅಂತ ಅವರೇ ತೀರ್ಮಾನ ಮಾಡ್ಕೊಂಡವ್ರು.
ಯಾವಾಗ ಮುಹೂರ್ತ ಇಡ್ತಾ ಇದ್ದೀರಾ?
ನಾವು ಬಾಗಿಲು ತೆಗೀತಾ ಇಲ್ವಲ್ಲ,
ಯಾವಾಗ ಕೀ ಓಪನ್?
ಸದ್ಯಕ್ಕೆ ಅಲ್ಲೇ ಇರಲಿ, ಎಲ್ರಿಗೂ ಒಳ್ಳೇದಾಗಲಿ.